Sir, ಯಾವಾಗಿಂದ ನಿಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು ಅಂತ?
ಸರ್, ಅವ್ರು ನೋಡ್ದಾಗಿನಿಂದ.
ಅದೇ ಯಾವಾಗ ಯಾವಾಗ?
ಯಾವಾಗ?
ಎಷ್ಟು ವರ್ಷ ಆಯ್ತು?
ಫಸ್ಟ್ ಲವ್ ಯಾವಾಗ ಸ್ಟಾರ್ಟ್?
ವರ್ಷ ಅಲ್ಲ, ತಿಂಗಳಾಗಿರೋದಷ್ಟೇ. ಬಟ್ ಎಲ್ಲರೂ ಅನ್ಕೊಂಬೋದು ತಿಂಗಳು ಅಂತ ಅಂದ್ಬಿಟ್ಟು, ಇದು ತಿಂಗಳಲ್ಲ, ಇದು ಲೈಫ್ ಟೈಮ್ ಅದು.
ಹ್ಞೂ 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 ಸರ್, ಇನ್ನೊಂದು ಹೇಳ್ತಾ ಇದ್ರಿ, ಮೇಡಮ್ ಕಣ್ಣು ತಾಯಿಯವ್ರ ಥರ ಇದೆ ಅಂತ.
ಹೌದು, ಅದಕ್ಕೆ ಫಸ್ಟು ಅವ್ರನ್ನ ಒಂದು 15-20 ದಿವಸ ಅವ್ರನ್ನ ಯಾವ ಬಟ್ಟೆ ಹಾಕಿದ್ರೆ ಅಂತ ನಾನು ನೋಡಿರಲಿಲ್ಲ. ಅವ್ರು ಅದನ್ನೇ ಕೇಳಿದ್ರು, ನಿನ್ನ ಯಾವ ಬಟ್ಟೆ ಹಾಕಿದ್ರೆ ಹೇಳಿ ನೋಡೋಣ ಅಂದರು. ಇದಾಕಿದ್ದ ಇದಾಕಿದ್ದ, you didn't even see ಅಂದರು. I keep on I was seeing watching you eyes ಅಂದೆ. ವೈ ಐಸ್ ಅಂದರು. ಅವಾಗ ಹೇಳ್ದೆ, ಅಮ್ಮನ ಕಣ್ಣು ನಿನ್ನ ಹತ್ರ ಇದೆ, ಅಮ್ಮನ ಆಶೀರ್ವಾದ. ಬಿಗ್ ಬಾಸ್ ಮನೆಯೆಲ್ಲ ಇದ್ದಾಗಲೂ ಅಷ್ಟೇ, ನಮಗಲ್ಲಿ ಏನೋ ಆಗಿರ್ಬೋದು, ಬಟ್ ಹೊರಗಡೆ ಬಂದಾಗ ನಮಗೆಲ್ಲ ತಾಯಿಂದ್ರ ಆಶೀರ್ವಾದ ಇತ್ತು. ಮತ್ತು ಅದೇ ತಾಯಿಂದ್ರ ಆಶೀರ್ವಾದದಿಂದನೇ ಇವ್ರು ಸಿಕ್ಕಿದ್ದಾರೆ.
ಇಲ್ಲ ಬ್ರೋ, ಹಂಗೆ ಏನಾಗ್ತದೆ?
ಸೊ ಹಂಗಿರ್ಬೇಕಾದ್ರೆ I love like ಏನಕ್ಕೆ ಅಂದರೆ ನಮಗೆ ಎತ್ಬಿಟ್ಟು ಊಟ ಮಾಡಿಸಿರ್ತಾರೆ. ಆ ಕಣ್ಣು ಬಂದಾಗ ಅವ್ರು ನಮ್ಮ ಜೊತೆಲಿ ಇಲ್ಲ ಅನ್ಬೇಕಾರೆ ಲೈಫ್ ಟೈಮ್ ನಾನು ತಿನ್ನಿಸ್ತೀನಿ, ಲೈಫ್ ಟೈಮ್ ನಾನು ಮುದ್ದು ಮಾಡ್ತೀನಿ. ಅವ್ರು ಇಲ್ವಲ್ಲ, ಅವ್ರ ಜಾಗಕ್ಕೆ ಇವ್ರು ಬರ್ತಾ ಇದ್ದಾರೆ. That is the reason I respect her lot because she is going to design my life.
ಏ, ಎಲ್ಲ ಹುಡುಗಿ ನೀನ್ ಮಾತಾಡ್ಸು, ಯಾರು ಮಾತಾಡೋ ಪರವಾಗಿಲ್ಲ, ಯಾರು ಮಾತಾಡೋ ಪರವಾಗಿಲ್ಲ,
Thank you sir, all the best sir.
Thank you, thank you.
ಇವಾಗೇ ಸ್ಟಾರ್ಟ್ ಮಾಡು.
Thank you madam, thank you sir, thank you.
Congratulation sir.
ಹೊಡಿ ಮಗ.